ನೆಲಮಂಗಲದಲ್ಲಿ ಮತ್ತೊಮ್ಮೆ ಕಾಡು ನಾಡು ಮುಖಾಮುಖಿ. ಕಾಡಿನ ದೈತ್ಯ ಕರಡಿ ಆಹಾರಕ್ಕಾಗಿ ಊರೊಳಗೆ ಕಾಲಿಟ್ಟ ಕ್ಷಣ ಬೇಟೆಗೆ ಹಾಕಿದ್ದ ಹುರುಳಿ ಕರಡಿಯ ಕಾಲಿಗೆ ಬಿದ್ದು ಲಾಕಾದ ರೋಮಾಂಚಕಾರಿ ಘಟನೆ. ಗ್ರಾಮಸ್ಥರ ಹೆದರುವ ಕೂಗು, ಕರಡಿಯ ಚೀರಾಟ, ತೋಟದೊಳಗೆ ಕ್ಷಣಿಕ ಗೊಂದಲ. ನೆಲಮಂಗಲದ ಕಂಬಾಲು ಗೊಲ್ಲರಹಳ್ಳಿ ಗ್ರಾಮದಲ್ಲಿ ಇಂದು ಬೆಳಿಗ್ಗೆ ರೋಮಾಂಚಕ ಘಟನೆ ಬೆಳಕಿಗೆ ಬಂದಿದೆ. ಆಹಾರಕ್ಕಾಗಿ ಕಾಡಿನಿಂದ ನಾಡಿಗೆ ಬಂದಿದ್ದ ದೈತ್ಯ ಕರಡಿ ಯಾರೋ ಕಾಡು ಪ್ರಾಣಿಗಳನ್ನ ಬೇಟೆ ಮಾಡಲು ಅಳವಡಿಸಿದ್ದ ಉರುಳಿಗೆ ಸಿಕ್ಕಿಬಿದ್ದು ತೋಟದೊಳಗೆ ಪರಿಪರಿ ಅಲೆದಾಡಿದ ಘಟನೆ ನೆಲಮಂಗಲದ ಕಂಬಾಲು ಗೊಲ್ಲರಹಳ್ಳಿ ಗ್ರಾಮದಲ್ಲಿ ನಡೆದಿದ್ದು ಕೆಲಕಾಲ ಸ್ಥಳೀಯರಲ್ಲಿ ಆತಂಕ ಸೃಷ್ಟಿಸಿತ್ತು.
ಹಾಗೂ ಗೊಲ್ರಟ್ಟಿ ಸುತ್ತಮುತ್ತ ಕಾಡು ಪ್ರಾಣಿಗಳ ಹಾವಳಿ ಜಾಸ್ತಿಯಾಗಿದೆ. ಸ್ವಲ್ಪ ಅರಣ್ಯ ಅಧಿಕಾರಿಗಳು ಸ್ವಲ್ಪ ಇದ್ ಕಡೆಗೆ ಗಮನ ಕೊಟ್ಟು ಏನಾದರೂ ಸಮಸ್ಯೆಗಳನ್ನ ಬಗೆಹರಿಸ್ಬೇಕು, ಜನರ ಸಂಕಷ್ಟಗಳನ್ನ ಬಗೆಹರಿಸ್ಬೇಕು. ಇವಾಗ ಸದ್ಯಕ್ಕೆ ಕಾಡಂಚಿನಲ್ಲಿರುವುದರಿಂದ ಭಾರಿ ಆತಂಕ ಉಂಟಾಗಿದೆ ಜನಸಾಮಾನ್ಯರಲ್ಲಿ. ಆದಷ್ಟು ಬೇಗ ಒಂಚೂರು ಇದ್ ಕಡೆಗೆ ಗಮನ ಹರಿಸಿ ಏನಾದರೂ ಪರಿಹಾರ ಇದನ್ನ ಮಾಡಬೇಕು.
ಅಣ್ಣಯ್ಯಪ್ಪ ಎನ್ನೋರ ತೋಟಕ್ಕೆ ಬೆಳಿಗ್ಗೆ ತೆರಳಿದ್ದ ಗ್ರಾಮಸ್ಥರು ಕರಡಿಯ ಚೀರಾಟ ಕೇಳಿ ಬೆಚ್ಚಿ ಬಿದ್ದಿದ್ರು. ತೋಟದೊಳಗೆ ಸಿಕ್ಕಿಬಿದ್ದಿದ್ದ ಕರಡಿ ತೀವ್ರವಾಗಿ ಹೊರಬರಲು ಹೋರಾಡ್ತಿದ್ದ ದೃಶ್ಯ ರೋಚಕವಾಗಿತ್ತು. ಸ್ಥಳೀಯರು ತಕ್ಷಣ ಅರಣ್ಯ ಇಲಾಖೆಗೆ ಮಾಹಿತಿ ನೀಡಿದರು. ಮಾಹಿತಿ ಪಡೆದ ಅರಣ್ಯಾಧಿಕಾರಿಗಳು ತಂಡ ವೇಗವಾಗಿ ಸ್ಥಳಕ್ಕೆ ಧಾವಿಸಿ ಪರಿಸ್ಥಿತಿಯನ್ನು ನಿಯಂತ್ರಣಕ್ಕೆ ತಂದರು. ಕರಡಿಗೆ ಯಾವುದೇ ಹಾನಿಯಾಗದಂತೆ ರಕ್ಷಣಾ ಕಾರ್ಯಾಚರಣೆ ಕೈಗೊಂಡು ಹುರುಳಿಯನ್ನು ಬಿಡಿಸುವ ಪ್ರಕ್ರಿಯೆ ಆರಂಭಿಸಿದ್ರು. ರಾಮ್ ಪ್ರಸಾದ್ ಕಿಯಾರ್, ENewsTV, Nelamangala.